ಹಾಯ್ ಮಾತೆರ್ಗ್ಲ ನಮಸ್ಕಾರ. karavali kitchen & vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಗಂಟೆ ಹತ್ತನಿ 8:30 ಮಿಂಚಿದಕ್ಕೊಂದುಂಡು. ಇತ್ತೆ ಚಾಪರೊಂದುಲ್ಲ. ಇನಿ ಲಕ್ನಾಗ ಲೇಟ್ ಆಂಡ್. ದಾದ ಬಣ್ಣ ಇನಿ ಕಾಂಡೆ ಫುಲ್ಲು ಬರ್ಸನೆ. ತೆಡ್ಲಿಕ್ಕೆ ಏನೊಂದುಂಡೆ ಫುಲ್ಲು ಬರ್ಸನೆ, ಮಸ್ತ್ ಖುಷಿ ಆವೊಂದುಂಡು. ಕೋಡೆ ಮಾತ್ರ ಫುಲ್ ಸೆಕೆ ಆವೊಂದಿತ್ತಂಡು. ಈ ಕರೆಂಟ್ ದಕುಲು ತೆಡ್ಡಿಲ್ ಬರೋರು ದುಂಬೆ ಕರೆಂಟ್ ದಿಪ್ಪುನು. ಹಾಂ, ತೆಡಿಲ್ ಬರೋರು ದುಂಬೆ ಓಲಾ ತೆಡ್ಲು ಬರೋದುಂಡು, ಮೂಲು ಕರೆಂಟ್ ದೆತ್ತೊಂದುಲ್ಲೇರು. ತೆಡಿಲ್ ಬತ್ತಿ ಬೊಕ್ಕ ಕರೆಂಟ್ ಪೋಪುಂಡೆ. ಅಂಚ ರಾತ್ರಿ ಫುಲ್ ಸೆಕೆಟ್ ಜೆಪ್ಪರ ಒಂದಿಜ್ಜಾಂಡ್. ಇನಿ ಒಂಥರ ಕಾಂಡೆ ಕೂಲ್ ಕೂಲ್ ಆವೊಂದುಂಡು, ಮಸ್ತ್ ಖುಷಿ ಆವೊಂದುಂಡು. ವೆದರ್ ತೂನಾಗ ಮಸ್ತ್ ಖುಷಿ ಆವೊಂದುಂಡು. ಪನಿ ಪನಿ ಬರ್ಸ ಬರೊಂದುಂಡು. ಯಾನ್ ಎಂಕ್ಲ ನೇಚರ್ ತೋಜ್ಪಾವೆ. ಫುಲ್ ಮಾತ್ರ ಜಾಲ್ ಫುಲ್ಲು ಈ ಕುಕ್ಕುದ ಇರೆ ಪೂರ ಬೂರ್ದು ನರಕ್ಕಾದ್ ಬೂತುಂಡು. ಉಂಬುಲೆ ಉಂದು ಪೂರ ತುಲೆ ಜಾಲಡ್ ಪೂರ ಉಂದು ಆತನ್ ನರಕ ಆತನ್. ಫಸ್ಟ್ ಟೈಮ್ ಮಸ್ತ್ ಖುಷಿ ಆವೊಂದುಂಡು ಬರ್ಸ ಬನ್ನಾಗ. ಮಾತ ರಿಲೇಷನ್ ದಕ್ಲೆನ ಫೋನ್ ಮಲ್ತಕ್ಕೆ ಏನೊಂದಿತ್ತೆ, ಬರ್ಸ ಬತ್ತನ ಬರ್ಸ ಬತ್ತನ ಅಂದ್. ಅಂಚ ಅರುವದಂಚಿ ಪೂರ ಬೈದನಿಗೆ ಮುರಣಿಯವರ. ಇನಿ ಮಾತ ಕೊಡಿಡ್ಲ ಬೂರ್ಂಡು ಎಡ್ಡೆಡ್. ಒಂಥರ ಕೂಲ್ ಕೂಲ್ ಆವೊಂದುಂಡು ವೆದರ್. ಆಂಡ ಕರೆಂಟ್ ಇಜ್ಜಿ, ಅವೇ ಮಂಡೆ ಹೆಚ್ಚ ಕರೆಂಟ್ ಬರ್ಪುಂಡು ಪೋಪುಂಡು ಬರ್ಪುಂಡು ಪೋಪುಂಡು. ಅಂಚ ಇನಿ ಕರೆಂಟ್ ಇಜ್ಜಿನ ಎಂಕ್ಲ ಉಲಾಯಿ ಪೋರೆ ಆಪುಜಿ. ತುಲೆ ಕತ್ತಲೆ. ಸೋಲಾರ್ ಲೈಟ್ ಉಂಡು ಚಾವಡಿಗ್ಲ ಕಿಚನ್ ರೂಮುಗ್ಲ ಮಾತ್ರ. ಅಂಚ ಪಿದೆ ಕುಲ್ರೆನ ಒಂಥರ ಖುಷಿ ಆಪುಂಡು. ನನ್ನ ದಾಲ ಇನಿ ಮಲ್ಪೆರಿಜ್ಜಿ, ಕುಂಟರ್ದೆರಂತೂ ಆಪುಜಿ. ಬೊಕ್ಕ ಅಡಿಗೆ ಗೊತ್ತುಜ್ಜಿ ಕಜ್ಜಿಪು ಗೆಂಜ ಕನಪೇರಂದು. 8:30 ಇನಿ ಟೈಮ್ ಉಂಡು ಸುಮಾರು ನಲ್ಲ. ಬಯ್ಯಗ್ ಇಂಚೆನೆ ಬರ್ಸ ಅತ್ತಂಡ ದಾಲ ತಿಂಡಿ ಮಲ್ಪುಗ ಅಂದುಲ್ಲಾನ್. ತೂಕ ಯಾನ್ ನಿಕ್ಲೆಗ್ ದಾದ ಮಲ್ಪೆ ಶೇರ್ ಮಲ್ಪುವೆ. ಮಧ್ಯಾಹ್ನಗ್ ಗಂಜಿ ಗರಿ ಪಾಡ್ದೇನ್. ಗೊತ್ತುಜ್ಜಿ ಮಧ್ಯಾಹ್ನಗ್ ದಾದ ಕನಪೇರಂದು. ಮೀನು ಕಂಡ್ರೆ ಬಂಡೆ ಕನವೇರು ಮೀನು. ಮೀನಿಗಿತ್ತೆ ಕರೆಂಟ್ ಇಜ್ಜಿನ ಫ್ರೈ ಮಲ್ಪೋಡು. ತೂಕ ಇಂಚಿನ ಮಲ್ಪುನೊಂದು. ಯಾನಿಗ್ಲೆಗ್ ಚಾಪರ್ದು ಬೊಕ್ಕ ದಿಕ್ಕುವೆ. ಕರೆಂಟ್ ಬತ್ತಂಡು. ಸುಮಾರು ಬಾಜನ ಬುರ್ದುಂಡು ತೆಕ್ಕೆರೆ. ಬಾಜನ ದೆಕ್ಕಗ ಇನಿ ಒಚ್ಚೆರಿಜ್ಜಿ. ಎಂಕ್ಲ ಮರಿಯಲ್ಲಡ್ ಮೂಜಿ ದಿನ ಕೊರೊಚ್ಚು ಒಂದೇ ಪಂಡ ಎಂಕ್ಲ ನೆಲ ಉಚಿಲ ಕನೆಪುಡು. ಐಕೋಸ್ಕರ ಇನಿ ಒರೆಸು ಜನ ಎಲ್ಲ ಒರೆಸುನು. ಕ್ಲೀನ್ ಉಪ್ಪುಡು ಏಪಲ ಮರಿಯಲ್ಲಡ್ ಪಂಡ ಧೂಳು ಬರ್ಪುಜಿ ಉಲಾಯಿ. ಬರ್ಸ ನಲ್ಲ ಕಮ್ಮಿ ಆತಿಜಿ, ಪನಿ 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 ಬರಿ ಬರೋಂದುಂಡು. ರಪ ರಪ ಬಾಜನ ದೆಕ್ಲು. ಶಿಟ್, ಓ ಕರೆಂಟ್ ಪೋಂಡು. ಈ ಕರೆಂಟ್ ದಕ್ಲು ಗಡಿ ಗಡಿ ಕರೆಂಟ್ ದೆಪ್ಪುವೆರ್. ಒಂದು ಸೋಲಾರ್ ಲೈಟ್ ಅಂಚಾದ್ ಇತ್ತಿನೆಟ್ ಒಂಚೂರು ಲಾಯ್ಕ್ ಆಪುಂಡು. ಅಂಚ ಬಾಜನ ದೆಕ್ಕಂತೆ.
ಇನಿ ವೆದರ್ ಪೂರ ಮಸ್ತ್ ಕೂಲ್ ಉಂಡು. ಫಸ್ಟ್ ಟೈಮ್ ಬರ್ಸ ಬತ್ತಿನತೆ, ಅಂಚ ಅದು ಮಸ್ತ್ ಖುಷಿ ಆವೊಂದುಂಡು. ಅಂಚ ಕಾಂಡೆ ಲಕ್ಕುದು ಬೇಗ ಬೇಲೆ ಮಲ್ತಂಡ ಮಧ್ಯಾಹ್ನ ಆನಗ ಚೂರು ಜೆಪ್ಪೊಲಿ ಅತ್ತಂದು ಈತ್ನೇಟ ಯಾನ್ ಮಧ್ಯಾಹ್ನ ಜೈಜಿ ಜೈಜಿ ಪಂಡ ಜೈದೆ, ಬಟ್ ನಿದ್ರೆ ಬರೊಂದಿಜ್ಜಾಂಡ್. ಇನಿ ಆಂಡ ಒಂಚೂರು ಮಧ್ಯಾಹ್ನ ಜೆತ್ತುಂಡ ನಿದ್ರೆ ಬರ್ಪುಂಡು ತೋಡು. ದಾಯೆ ಪಂಡ ವೆದರ್ ಇಂಚನೆ ಕೂಲ್ ಇತ್ತುಂಡ ಲಾಯ್ಕ್ ನಿದ್ರೆ ಬರ್ಪುಂಡು. ಅಂಚ ಫಸ್ಟ್ ಬಾಜನ ದೆಕ್ಕೊಂದುಲ್ಲೆ. ಇನಿ ಒರೆಸೆರೆ ಇಜ್ಜಿ. ಒರೆಸೆರೆ ಪಂಡ ಎಂಕ್ಲ ಮರಿಯಲ್ಲಗ್ ಪಸೆ ಬರ್ಪುಂಡು ಉಲಯಿ, ಅಂಚಾದ್ ಒರೆಸೆರೆ ಇಜ್ಜಿ. ಬಾಜನ ದೆಕ್ಕಿಲಕನೆ ಗ್ಯಾಸ್ ಎಲ್ಲ ಕ್ಲೀನ್ ಮಲ್ತೆ. ಗ್ಯಾಸ್ ಎಡ್ಲ ಫುಲ್ ಇತ್ತುಂಡು. ಕೋಡೆ ಎಂಕುಲು ಕಟೀಲು ಪೋದಿತ್ತ, ಜಾತ್ರೆ ಕಟೀಲು. ಅಂಚಾದ್ ಎಂಕ್ ಕೋಡೆ ವ್ಲಾಗ್ಸ್ ಮಲ್ಪೆರೆ ಆಯ್ಜಿ. ಕೋಡೆ ಅರ್ಧ ಬರ್ದಿನ ಕುಂಟು ಪೂರ ಪಿದಯಿ ಟೇಬಲ್ ಇತ್ತುಂಡು. ಐನಿತ್ತೆ ಮಡಿಪೊಡು. ಟೇಬಲ್ ಬೂರ್ನ ಅವು ಟೇಬಲ್ ಡೇ ಇಪ್ಪುಂಡು ಒರೊರ, ಐಕೋಸ್ಕರ ಇನಿ ಮಡ್ತೊಂದುಲ್ಲೆ ಯಾನ್. ಪಿದಯ್ಡ್ ಪನಿ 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 ಬರ್ಸ ಬರೊಂದುಂಡು. ಬಾಲೆಗ್ ಯಾನ್ ತಿಂಡಿ ಪಾಡ್ದ್ ಕೊರ್ತೆ ಕಾಂಡೆದ ಉಪ್ಪಿಟ್ಟು, ಅಂಚಾದ್ ಅವೆನ್ ತಿನೊಂದುಲ್ಲೆ. ಕುಂಟು ಮರ್ತಾಯಿಲಕನೆ ಜಾಲ್ಡ್ ಸುಮಾರು ಕಜವು ಇತ್ತುಂಡು, ಅಂಚಾದ್ ಅಡ್ಪುಗಂದ್ ಬತ್ತೆ ಯಾನ್. ಚಪ್ಪಲ್ದ ರಾಸಿ ತೂಂಡ ಮೂಲು ಏತ್ ಜನ ಉಲ್ಲೆರ್ ಎನ್ನುವೆರ್. ಮೂಲು ಉಪ್ಪುನು ಮೂಜೇ ಜನ. ಅವು ಎಂಕ್ಲನೇ ಚಪ್ಪಲ್, ಪೊಸತ್ ಚಪ್ಪಲ್ ಅಂಚಿಡ್ ಇತ್ತುಂಡು ಚಪ್ಪಲ್ದ ಸ್ಟ್ಯಾಂಡ್. ಆಂಡ ಚಪ್ಪಲ್ದ ಸ್ಟ್ಯಾಂಡ್ಗ್ ನೀರು ಬೂರ್ದು ಕೊಡೆ ಬರ್ಸತ್ತೆ, ಅಂಚಾದ್ ಫುಲ್ಲು ಚಂಡಿ ಆತುಂಡು. ಅಂಚ ಹಸ್ಬೆಂಡ್ ಪಿದಯಿ ಜಾಲ್ಗ್ ಕಂದಿತ್ತಿತ್ತೆರ್ ಸೀಟ್ ತಡಿಟ್, ಅಂಚಾದ್ ಚಪ್ಪಲ್ದ ರಾಸಿ ಬೂರ್ದುಂಡು. ಅಂಚ ಅಡಿಪೆರೆ ಆಯ್ಜಿ, ದಾಯೆ ಪಂಡ ಫುಲ್ಲು ಕೆಸರ್ಡ ಫುಲ್ ಮುರ್ಕುದು ಪೋತುಂಡು, ಮಣ್ಣುದ ಅಡಿಕ್ ಪೋತುಂಡು. ಅಂಚಾದ್ ಅವೆನ್ ಅಡಿಪೊಡು ಆಂಡ ಒಂಚೂರು ಬರ್ಸ ಕಮ್ಮಿ ಆವೊಡು. ನುಂಗಿ ಬೊಕ್ಕ ಐನ್ ಅಡಿಪೊಲಿ ಪಂದ್ ಯಾನ್ ಅಲ್ಪ ಬುಡಿಯೆ. ಮುಲ್ಪ ಬರ್ಸ ಪನಿ ಕಡಿಲಕನೆ ಎನ್ನ ಮಗನ ಸರ್ಕಸ್ ತೂಲೆ ಫುಲ್ಲು. ಐಕ್ ಕೆಸರು ನೀರು ಪಂಡ ನೀರುಡು ಪೋಪುಂಡ ಮಸ್ತ್ ಇಷ್ಟ. ಸೈಕಲ್ ನೂಕೊಂದು ಫುಲ್ಲು ಕೆಸರುಡೇ ಗೊಬ್ಬೊಂದಿತ್ತೆ. ಮೀನು ಕಾಣ್ತಿಜಾರಾ? ಓ ದಾದೆ ಏನ ಮೀನು?
ಭೂತ ಇಲ್ಲ ಕೊಕ್ಕರ್ಲ.
ರಡ್ಡೆ ಇಲ್ಲ ಮಲ್ಪುನಾ?
ಸಾರು ಭೂತ ಕೊಕ್ಕರ್ ಫ್ರೈ.
ಓ.
200 ರೂಪಾಯಿ ಕೊಡ್ತೀನಿ.
<laughs> ಹಸ್ಬೆಂಡ್ ಬನ್ನಗ ರಡ್ಡ್ ಬಗೆತ ಮೀನ್ ಗಂತೇರ್. ಒಂಜಿ ಬೂತಾಯಿ, ಬೂತಾಯಿ ಸಪೂರ ಬಿಲದ. ಎಂಕ್ ಬೂತಾಯಿ ಆತ್ ಎಂಕ್ ಕನಪುಜ. ಆಂಡ ಬೂತಾಯಿ ತಿನಂದೆಲ ಮಸ್ತ್ ಸಮಯ ಉಂಡು. ಹಸ್ಬೆಂಡ್ಗೆ ಆಸೆ ಉಂಡು ತೋಜುಂಡು, ಅಂಚಾದ್ ಬೂತಾಯಿ ಪತೊಂದು ಬತ್ತೆರ್. ಬೊಕ್ಕ ಕೊಕ್ಕರ್ ಕಂದೆರ್. ಕೊಕ್ಕರ್ ಮಸ್ತ್ ಲಾಯ್ಕ್ ಇತ್ತುಂಡು. ಕೊಕ್ಕರ್ ಮೀನು ಒಂಥರ ಮಾಂಜಿ ಮೀನ್ದಲಕ ಮಸ್ತ್ ವಾಸನೆ ಇಪ್ಪುನ ಐಟ್. ಬೂತಾಯಿ ಸಾರ್ಗ್ ಕೊಕ್ಕರ್ ಫ್ರೈಕ್ ಏಲ್ ಕೊಕ್ಕರ್ ಇತ್ತುಂಡು. ಐನ್ ಫ್ರೈಕ್ ಬಯ್ಯಗ್ ದೀಯೆ. ಮಸಾಲೆ ಇತ್ತೆ ಪಾಡ್ದಿಪ್ಪುಜಿ, ಬಯ್ಯಗ್ ಒಂಥರ ಆಪುಂಡು. ಐಕೋಸ್ಕರ ಯಾನ್ ಬಯ್ಯಗೆ ಮಸಾಲೆ ಪಾಡ್ದು ದೀಪಿನಿ ಯಾನ್. ಮೀನುಗ್ ಕಡೆಯರ್ ಪಾಡ್ದು ಎಂಕ್ ಒಂಜಿ ಪೋಸ್ಟ್ ಪೋರೆ ಇತ್ತುಂಡು, ಬಾಲೆದೊಂಜಿ ಆಧಾರ್ ಕಾರ್ಡ್ ಮಲ್ಪರೆ. ಅಂಚಾದ್ ಯಾನ್ ಮೀನುಗ್ ಕಡೆಯರೆ ಪಾಡ್ದು ಪೋಸ್ಟ್ಗ್ ಪೋಯೆ. ಪೋಸ್ಟ್ ಇತ್ತೆ ಬತ್ತಿನಾತ್ರ ಪೋಸ್ಟ್ಗ್ ದಾಯೆ ಪೋಯಿನಿ ಬಂಡ, ಆಯನ ಮುರಣಿ ಬಯೋಮೆಟ್ರಿಕ್ ಮಲ್ಪರೆ ಕೊರ್ದಿತ್ತುಂಡು. ಪಂಡ ಆಧಾರ್ ಕಾರ್ಡ್ ಚೇಂಜ್ ಮಲ್ಪರೆ. ಆಧಾರ್ ಕಾರ್ಡ್ ಚೇಂಜ್ ಮಲ್ದುಂಡ ಚೇಂಜ್ ಆದ್ ಪೋತು. ಆಂಡ ಅವು ಎಂಕುಲು ಅಡ್ರೆಸ್ ಅಲ್ಪ ಚೇಂಜ್ ಮಲ್ತ, ಡೋರ್ ನಂಬರ್ ಒಂಚೂರು ಮಿಸ್ಟೇಕ್ ಇತ್ತಂಡ. ಅಂಚ ಚೇಂಜ್ ಮಲ್ಪರೆ ಪೋನಾಗ ಅವು ರಿಜೆಕ್ಟ್ ಆಂಡ್. ಅಂಚಾದ್ ಇತ್ತೆ ಅಡ್ರೆಸ್ ಚೇಂಜ್ ಮಲ್ದಿಜ, ಅವೇ ಪಾಡ್ದ ಬಯೋಮೆಟ್ರಿಕ್ ಮಲ್ತ. ಪಂಡ ಆಯನ 5 ವರ್ಷ 10 ವರ್ಷ ಮುಟ್ಟ ಒಂಜಿ ಆಧಾರ್ ಕಾರ್ಡ್ ಮಲ್ಪರೆ ಇತ್ತನತೆ. ಅಂಚದ ಅವೇನು ಮಲ್ತೊಂಬತ್ತೀನಿ. ಅಂಚದ ಪೋನಾಗ ಏನು ಕಡೆರೆ ಪಾಡ್ದೆ. ಒಂದು ಕಡೆ ಇತ್ತೆ ಬನ್ನಾಗ ಫುಲ್ಲು ಸಣ್ಣದು ಗ್ರೈಂಡರ್ ಬೆಚ್ಚಲಕ್ಕದ್ ಬೋತುಂಡು. ಅಂಚದ ಇತ್ತೆ ಕಜ್ಜುಪ್ ರೆಡಿ ಮಲ್ಪುಡು. ಬೂತಾಯಿ ಕೊಕ್ಕರೆ ಫ್ರಿಜ್ ಇಡ್ರಿಯೆ, ಬಯ್ಯಗ್ ಫ್ರೈ ಮಲ್ಪುಗಂದೆ. ಬಯ್ಯಗ ಏನ ಒಂಥರ ಮುಗಾಲಾದಿತ್ತನ, ಅಂಚಾದ್ ಅಡೆ ಗರಿ ಪಾಡಿಯ ದೋಸೆ ಮಲ್ಪುಗಂದು. ಸ್ವಲ್ಪ ಬೂತಾಯಿದ ಸಾರು ರೆಡಿ ಆತನ. ನಾನು ಒಣಸ್ ಮಲ್ಪುನು ಹಸ್ಬೆಂಡ್ ಬತ್ತಿ ಬೊಕ್ಕ. ಬಯ್ಯಗ್ ಈ ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲೇನ.
ಬಾಲೆಜಿ ಇದೆ ಬಯ್ಯಗ್ ಜೆತುಲಾಕದ್ ಲಾಯ್ಕ್ ನಿದ್ರೆ ಬೂರುಂಡು. ಜೆತುಲಾಕದ್ ಯಾನ್ ಅರಿ ಕಡೆಯೆ ದೋಸೆಗಿಂದು. ಬೂತಾಯಿದ ಸಾರ್ಗ್ ಬೆಚ್ಚ ಬೆಚ್ಚ ದೋಸೆ ಲಾಯ್ಕ್ ಆಪುಂಡು ಬಂದು ದೋಸೆ ಮಲ್ತೊಂದುಲ್ಲೆ ಮುಲ್ಪ. ಬಾಲೆ ಲಕ್ಕೊಡ್ದುಂಬು ದೋಸೆ ಮಲ್ಪೊಡು, ದಾಯೆ ಪಂಡ ಆಯೆ ಲಕ್ಕೆಂಡ ಕಿರಿಕಿರಿ ಆಪುಂಡು. ಅಂಚಾದ್ ಆಯೆ ಲಕ್ಕೊಡ್ದುಂಬು ದೋಸೆ ಮಲ್ತಂಡ ಲಕ್ಕದ ಚಾ ಪರ್ರೆ ಸರಿ ಆಪುಂಡು ಪಂದ್ ರಪ ರಪ ಮುಲ್ಪ ದೋಸೆ ಮೈತೊಂದುಲ್ಲೆ. ದೋಸೆ ರೆಡಿ ಆಯ್ಲಕನೆ ಯಾನ್ ಮುಲ್ಪ ಫಿಶ್ ಫ್ರೈಗ್ಲ ಮ್ಯಾರಿನೇಷನ್ ಮಲ್ತದೀಯೆ ಬಯ್ಯಾಗ್. ಯಾನ್ ಮುಲ್ಪ ಅಂಗಡಿದ ಪೊಡಿನ್ ಯೂಸ್ ಮಲ್ತೊಂದುಲ್ಲೆ, ಅಂಚಾದ್ ಯಾನ್ ಶೇರ್ ಮಲ್ದಿಜಿ. ಬೋಂದಕ್ಲ ಪೊಡಿ ಮುಲ್ಪ ಚಾಲ ರೆಡಿ ಆಂಡ್. ನನ ಚಾ ಪರ್ಪಿನಿ. ಇನಿತ ಈ ಎಲ್ಲೆ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಬಾಯ್.